ಹೀರೋ ಆಗಿರಲಿ, ಚಿಕ್ಕ ಪಾತ್ರ ಆಗಿರಲಿ, ದೊಡ್ಡ ಪಾತ್ರ ಆಗಿರಲಿ, ಪ್ರತಿ ಸಿನಿಮಾಗೂ ನಾನು ಕೊಡೋ ಟ್ರೀಟ್ಮೆಂಟ್ ಒಂದೇ. ನನಗೆ ಕೊಟ್ಟಿರುವಂಥ ಪಾತ್ರನ ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು, ಅದಕ್ಕೆ ಜಸ್ಟಿಸ್ ಕೊಡಬೇಕು ಅನ್ನೋದು. ಸೊ ಅದನ್ನು ಅಲ್ಲಿಂದ ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ಪ್ರತಿ ಸಿನಿಮಾ ಮುಗಿದ ಮೇಲೆ ಹೊರಗಡೆ ಬಂದಾಗ ಮುಖ್ಯ ಭೂಮಿಕೆಯಲ್ಲಿ ಮಾಡಿರೋರ ಬಗ್ಗೆನೇ ಜಾಸ್ತಿ ಮಾತುಕತೆ ಇರುತ್ತೆ. ಇವತ್ತು ಆ ಅವಕಾಶ ನಂದು.
ಆದರೆ ಇತ್ತೀಚಿನ ಈ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳು ಕಡಿಮೆ ಆಗಿದೆ, ಬಟ್ ಇದನ್ನು ಫುಲ್ಫಿಲ್ ಮಾಡುತ್ತಂತ ಅನ್ಸುತ್ತೆ ಆಡಿಯನ್ಸ್.
ಈ ಕತೆ ಕೇಳಿದಾಗಲೇ ನನಗೆ ಅದೊಂದು ಎಕ್ಸ್ಪೆಕ್ಟೇಷನಿಂದ ನಾನು ಈ ಸಿನಿಮಾನ ಒಪ್ಕೊಂಡಿರೋದು. ದ್ಯಾಟ್ ಬಹಳ ವರ್ಷಗಳಿಂದ ಬೇರೆ ಬೇರೆ ಕಾಂಟೆಂಟನ್ನು ಕ್ರಿಯೇಟ್ ಮಾಡಿ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲದನ್ನು ಮಾಡ್ತಾ ಇದ್ದಾರೆ. ಬಟ್ ಫ್ಯಾಮಿಲಿನ ಓರಿಯೆಂಟೆಡ್ ಆಗಿ ಇಟ್ಕೊಂಡು ಬರೀ ಒಂದು ಫ್ಯಾಮಿಲಿದೇ ಕಥೆನ ಹೇಳಿದ್ದು ಬಹಳ ಗ್ಯಾಪ್ ಆಗಿತ್ತು. ಅದನ್ನು ಈ ಸಿನಿಮಾದ ಮುಖಾಂತರ ತೋರಿಸಿದ್ದಾರೆ ಮೇಡಮ್.
ಸರ್, ಇನ್ನೊಂದು ಲಾಸ್ಟ್ ಕ್ವಶನು. 2025ರಲ್ಲಿ ಕನ್ನಡ ಇಂಡಸ್ಟ್ರಿ ಒಂದು ದೊಡ್ಡ ಲೆವೆಲಿಗೆ ಬೆಳೀತಾ ಇದೆ, ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ತುಂಬ ಖುಷಿ ಇದೆ ಸರ್. ಅದೇ ಆಡಿಯನ್ಸ್ ಥಿಯೇಟ್ರಿಗೆ ಬರ್ತಾ ಇಲ್ಲ, ಅಥವಾ ಸಿನಿಮಾಗಳು ಚೆನ್ನಾಗಿ ಬರ್ತಾ ಇಲ್ಲ, ಅಥವಾ ತುಂಬ ಡಲ್ ಇದೆ ಇಂಡಸ್ಟ್ರಿ, ಚಲನಚಿತ್ರ ಮಾಧ್ಯಮ ಉದ್ಯಮ ಅಂತ ಕೂಡ ಹೇಳಿದಾಗ ನಾನು ಅದೇ ಹೇಳ್ತಾ ಇದ್ದೆ, ಒಂದು ಸೈಕಲ್ ಇದ್ದಂಗೆ. ಸೊ ಒಂದ್ಸಲ ಆ ಇಂಡಸ್ಟ್ರಿ ಆಗ್ಬೋದು, ಈ ಇಂಡಸ್ಟ್ರಿ ಆಗ್ಬೋದು, ಎಲ್ಲ ಇಂಡಸ್ಟ್ರಿಯೂ ಕೂಡ, ಎಲ್ಲ ಭಾಷೆಯ ಇಂಡಸ್ಟ್ರಿಗಳಿಗೂ ಕೂಡ ಆ ಒಂದು ಕಾಲಚಕ್ರ ಥರ ಅದು. ಸೊ ಮೇಲೆ ಹೋಗಿ ಕೆಳಗೆ ಬರಬೇಕು, ಮತ್ತೆ ಕೆಳಗೆ ಬಂದು ಮೇಲೆ ಮೇಲೆ ಹೋಗಲೇಬೇಕು. ಸೊ ಆ ಟೇಕ್ ಆಫ್ ನಡೀತಾ ಇದೆ ಇವಾಗ, ತುಂಬ ಖುಷಿ ಇದೆ. Thank you.
Sir, ಎಲ್ಲ ಅಂದರೆ ಎಲ್ಲ ಜೆಂಟ್ಸು ಡೈರೆಕ್ಷನ್ ಮಾಡೋದನ್ನ ಎಷ್ಟೋ ಕತೆಗಳನ್ನ ರಿಜೆಕ್ಟ್ ಮಾಡಿರ್ತಾರೆ. ನೀವು ಒಂದಷ್ಟು ಕತೆಗಳನ್ನ ರಿಜೆಕ್ಟ್ ಮಾಡಿದ್ರಿ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಖಂಡಿತ.
ಆದರೆ ಒಬ್ಬ ಲೇಡಿ ನಿರ್ದೇಶಕಿ ಬಂದು ನಿಮಗೆ ಕತೆ ಹೇಳಿದಾಗ ನಿಮಗೆ ಅದ್ರದ್ದು ಆ ಸಮಯದಲ್ಲಿ ಏನು ಅನಿಸ್ತು ನಿಮಗೆ? ಯಾಕೆ ಒಪ್ಕೊಂಡ್ರಿ ನೀವು?
ಅಂದರೆ ಅಲ್ಲಿ ನಾನು ನಿರ್ದೇಶಕ ನಿರ್ದೇಶಕಿ ಅನ್ನುವಂಥ ತಾರತಮ್ಯ ಇಲ್ಲದೆ ಸಿನಿಮಾ ಅಂತ ಒಪ್ಕೊಂಡಿರೋದು. ಇಲ್ಲಿ ಇದೇ ಕಥೆನ ನನಗೆ ಮೇಲ್ ನಿರ್ದೇಶಕ ಹೇಳಿದ್ರು ಕೂಡ ನಾನು ಒಪ್ಕೊಳ್ತಾ ಇದ್ದೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇಷ್ಟು ವರ್ಷಗಳ ಜರ್ನಿ ಇದೆ ಅಜನೀಶ್ ಲೋಕನಾಥ್ ಅವರದ್ದು. ಅದರ ಹಿಂದಿನ ಜರ್ನಿ ಬಾಬಿ ಮೇಡಮ್ ಅವ್ರದ್ದಿದೆ.
ಓಕೆ.
ಅವರು ಕೂಡ ಸಂಗೀತ ನಿರ್ದೇಶಕಿ, ಅವರು ಕೂಡ ಎಷ್ಟೋ ಹಾಡುಗಳನ್ನು ಹಾಡಿದ್ದಾರೆ.
ಹಾಂ ಹಾಂ.
ಇವರಿಬ್ಬರ ಇಷ್ಟು ವರ್ಷದ ಜರ್ನಿ ಏನಿದೆ ಕನ್ನಡ ಚಿತ್ರರಂಗದಲ್ಲಿ, ಆ ಜರ್ನಿ ನಂತರ ಒಂದು ಸಿನಿಮಾ ಮಾಡಬೇಕು ಅಂತ, ಮೇಡಮ್ ನಿರ್ದೇಶನ ಮಾಡಬೇಕು ಅಂತ, ಅಜನೀಶ್ ಲೋಕನಾಥ್ ಅವರು ನಿರ್ಮಾಣ ಮಾಡಬೇಕು ಅಂತ ಆಟೋಮೆಟಿಕ್ಕಾಗಿ ನಮಗೊಂದು ಎಕ್ಸ್ಪೆಕ್ಟೇಷನ್ ಉಟ್ಕೊಳ್ಳುತ್ತೆ. ಇಷ್ಟು ವರ್ಷದ ಚಿತ್ರರಂಗದ ಅನುಭವ ಇರುವಂತಹ ಒಬ್ಬ ಸಂಗೀತ ನಿರ್ದೇಶಕ ಮೊದಲನೇ ಬಾರಿ ನಿರ್ಮಾಣ ಮಾಡಿದಾಗ ಆ ಒಂದು ವಿಜೃಂಭಣೆ ಇರುತ್ತೆ ಗೊತ್ತಾ? ಅಂದರೆ ಅದಕ್ಕೆ ಸಿನಿಮಾಗೆ ಏನು ಬೇಕು ಅದನ್ನು ಕೊಡ್ತಾರೆ ಅನ್ನುವಂಥ ನಂಬಿಕೆ, ಆ ನಂಬಿಕೆಯಿಂದ ನಾನು ಈ ಸಿನಿಮಾ ಮಾಡಿರೋದು.
ಅದ್ಭುತವಾದ ವಾತಾವರಣ ತೋರಿಸಿದಿರಿ. ಯಾವ್ಯಾವ ಭಾಗದಲ್ಲಿ ಶೂಟ್ ಆಯ್ತು?
ಸಂಪೂರ್ಣವಾಗಿ ಈ ವಾತಾವರಣ ಇರೋದು ಬೆಂಗಳೂರಲ್ಲೇ.
ಅಲ್ಲ, ಶೂಟ್ ಮಾಡಿದ್ದು ಎಲ್ಲಿ?
ಶೂಟ್ ಮಾಡಿದ್ದೆಲ್ಲ ಬೆಂಗಳೂರಲ್ಲೇ, ಬೆಂಗಳೂರು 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 ಸುತ್ತಮುತ್ತ.
ಬೆಂಗಳೂರಲ್ಲಿ. Thank you, thank you sir.
Thank you, thank you, thank you
sir, ನಾವು ನಿಮ್ಮನ್ನ ಒಂದು ಮಾಸ್ ಹೀರೋ ಥರ ಮುಂದೆ ನೀವು ಅಪ್ಕಮಿಂಗ್ ಆಗಿ ಬರ್ತೀರಾ ಅಂತ ಅಂದ್ಕೊಂಡಿದ್ವಿ. ಆದರೆ ನೀವು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಜಾನರಲ್ಲಿ ಬಂದಿದ್ದೀರಾ. ನೀವು ಫಸ್ಟ್ ನೀವು ಥಿಂಕು ನಾನು ಒಂದು ಮಾಸಾಗಿ ಮಾಡ್ಬೇಕು ಹೀರೋ, ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಇದ್ರಾ, ಇಲ್ಲ ಯಾವ ಸಿನಿಮಾ ನಮ್ಮ ಕಂಟೆಂಟ್ ಮುಖ್ಯ, ನಾವು ಕಂಟೆಂಟ್ ನೋಡ್ಕೊಂಡು ನಾನು ಫಿಲಮ್ ಮಾಡ್ತೀನಿ?
ಸರ್. ಯಾವ ಇದೇ ಥರ ಮಾಡಬೇಕು, ಅದೇ ಥರ ಮಾಡಬೇಕು, ಮಾಸ್ ಆಗಿ ಬರಬೇಕು, ಕ್ಲಾಸ್ ಆಗಿ ಬರಬೇಕು ಅಂತ ಯೋಚನೆ ಮಾಡ್ಕೊಂಡು ಬಂದವನಲ್ಲ ಸರ್. ಒಬ್ಬ ಒಳ್ಳೆ ಕಲಾವಿದನಾಗಿ ಕನ್ನಡ ಚಿತ್ರರಂಗದಲ್ಲಿ ಬೆಳಿಬೇಕು ಅಂತ ಬಂದವನು. ಆ ನಿಟ್ಟಿನಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ಮುಂದೆನೂ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಫ್ಯಾಮಿಲಿ ಹೀರೋ ಮಾಡಬೇಕಾ, ಕ್ಲಾಸ್ ಹೀರೋ ಮಾಡಬೇಕಾ, ಮಾಸ್ ಹೀರೋ ಮಾಡಬೇಕಾ, ವಿಲನ್ ಮಾಡಬೇಕಾ, ಇಲ್ಲ ಪಾತ್ರ ಕೊಡಬೇಕಾ, ಅದೆಲ್ಲ ನಾನು ನಮ್ಮ ಕನ್ನಡ ಚಿತ್ರರಂಗದ ಒಳ್ಳೊಳ್ಳೆ ನಿರ್ದೇಶಕರಿಗೆ ಬಿಡ್ತೀನಿ.
ಸೊ ಟೋಟಲಿ ಕಂಟೆಂಟ್ ಚೆನ್ನಾಗಿದ್ರೆ ನೀವು ಯಾವುದೇ ಪಾತ್ರದಲ್ಲಾದರೂ ಮಾಡ್ತೀರಾ?
ಖಂಡಿತ sir. First of all win ಆಗಬೇಕಾಗಿರೋದು ಜನರನ್ನ ಚಿತ್ರರಂಗಕ್ಕೆ, ಅಂದರೆ ಚಿತ್ರಮಂದಿರಕ್ಕೆ ಕರ್ಕೊಂಡು ಬರಬೇಕಾಗಿರೋದು ಕಂಟೆಂಟು. ಇವತ್ತಿನ ದಿವಸದಲ್ಲಿ ಯಾವ ಹೀರೋ ಆಗಿರ್ಬೋದು, ಯಾವ ವಿಲನ್ ಆಗಿರ್ಬೋದು, ಯಾವ ನಿರ್ದೇಶಕ ಆಗಿರ್ಬೋದು, ನಿರ್ಮಾಣ ಸಂಸ್ಥೆ ಆಗಿರ್ಬೋದು, ನೀವು ಒಳ್ಳೆ ಸಿನಿಮಾ ಕೊಟ್ಟಿಲ್ಲ ಅಂದರೆ ಚಿತ್ರರಂಗಕ್ಕೆ ಜನ ಬರಲ್ಲ. ಒಳ್ಳೆ ಸಿನಿಮಾ ಕೊಟ್ಟರೆ ಚಿತ್ರರಂಗಕ್ಕೆ ಬಂದೇ ಬರ್ತಾರೆ. ಸೊ <laughs> ಅದೇ ಕರ್ಕೊಂಬರ್ಬೇಕು definitely.
Super sir, thank you so much.
Thank you so much. Thank you, thank you, thank you.